ಹಾಯ್, ಹಲೋ, ನಮಸ್ಕಾರ, ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ಈಗ ಅರ್ಜೆಂಟಾಗಿ ಮೀಡಿಯಾದವರಿಗೆ ಚೈತ್ರ ಅವರ ದೊಡ್ಡ ಮಗಳು ಬೇಕು, ಸಾರಿ, ಚೈತ್ರ ಅವರ ದೊಡ್ಡಕ್ಕ ಬೇಕು. ಅಂದರೆ ಚೈತ್ರ ಅವರ ತಂದೆ ತಾಯಿ ನಿನ್ನೆಯಿಂದ ಏನು ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೋ, ದೊಡ್ಡ ಮಗಳು ದೊಡ್ಡ ಮಗಳು ದೊಡ್ಡ ಮಗಳು ಅಂತ ಹೇಳ್ತಾ ಇದ್ದಾರೆ. ಈ ಮೀಡಿಯಾದವರಿಗೆ ದೊಡ್ಡ ಮಗಳು ಸಿಗ್ತಾ ಇಲ್ಲ. ಈಗ ಮೀಡಿಯಾದವ್ರಿಗೆ ಸಿಕ್ಕಿದ್ರೆ ಅದಕ್ಕೂ ಒಂದಷ್ಟು ಸಖತ್ತಾಗೆ ಟ್ರೆಂಡ್ ಆಗ್ಬಿಡೋದು. ಆದರೆ ಏನು ಮಾಡೋದು, ಅವರಪ್ಪನ ಹುಡುಕಿದ್ರು, ಅವರಪ್ಪ ಚೆನ್ನಾಗಿ ಮಾತಾಡಿದ್ರು, ಅದೊಂದಷ್ಟು ವೈರಲ್ ಆದಮೇಲೆ ಅವರಮ್ಮನ ಹಿಡ್ಕೊಂಡ್ರು, ಸಖತ್ತಾಗೆ ಮಾತಾಡ್ಸಿದ್ರು ಬಿಡ್ರಿ. ಈಗ ದೊಡ್ಡ ಮಗಳು ಗಾಯತ್ರಿ ಎಲ್ಲಿ ಅಂತ ಎಲ್ಲ ಮೀಡಿಯಾದಲ್ಲೂ ದೊಡ್ಡ ಮಟ್ಟದ ಚರ್ಚೆ ನಡೆದದಂತ್ರಪ್ಪ. ಹುಡುಕ್ರಿ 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 ಅಂತಂದರೆ ಎಲ್ಲೂ ಅಡ್ರೆಸ್ ಸಿಗ್ತಾ ಇಲ್ಲ, ಆ ಎಮ್ಮ ಬೇರೆ ಸಿಗ್ತಾ ಇಲ್ಲ. ಹಾಗಾಗಿ ಮೀಡಿಯಾದವರಿಗೆ ಒಂದು ದೊಡ್ಡ ತಲೆನೋವಾಗಿದೆ ಗಾಯತ್ರಿ ಎಲ್ಲಿ ಅಂತ. ಇವತ್ತು ಮೀಡಿಯಾದಲ್ಲಿ ಇಂಡಿಯಾ ಪಾಕಿಸ್ತಾನ ವಾರ್ಗಿಂತ ಜಾಸ್ತಿ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು ಗಾಯತ್ರಿ ಎಲ್ಲಿ ಅಂತ. ಇರಲಿ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ಮ ಚೈತ್ರಕ್ಕ ಅವರ ತಾಯಿ ಮಾತಾಡಿದ್ದಾರೆ. ಅವರ ತಾಯಿ ಮಾತಾಡಿ ಹೇಳಿದ್ದಾರೆ, ಇದೆಲ್ಲ ಆಸ್ತಿಗೋಸ್ಕರ ಮಾಡಿರೋದು. ಏನು ಚೈತ್ರ ಅವರ ದೊಡ್ಡಕ್ಕ ಇದ್ದಾರೋ ಅವರಿಗೆ ಆಸ್ತಿ ಸಿಗಲಿಲ್ಲ, ನಾನು ಅದಕ್ಕೆ ಸೈನ್ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಮೇಲೆ ಸಿಟ್ಟಿಟ್ಕೊಂಡು ದೇವ್ರ ಹತ್ರ ಹೋಗಿ ಕೋಲ ಹತ್ರ ಹೋಗಿ ಎಲ್ಲ ಕೇಳಿಸ್ತಾರೆ. ಅದ್ರ ಜೊತೆಗೆ ನಾನು ಕಳಿಸಿದ್ರೆ ಅಪ್ಪ ಬಂದ್ಬಿಡೋರು, ನಾನೇ ಕಳಿಸಲ್ಲ, ಅವಳ ಮರ್ಯಾದೆ ಹೋಗಲಿ ಅಂತೇಳಿ ಅವರ ತಾಯಿ ಹೇಳ್ತಾ ಇದ್ದಾರೆ. ನನಗೇನೋ ಹಾಗೆ ಅನ್ಸಲ್ಲ, ಬಟ್ ಒಳಗೇನಿದೆಯೋ ಗೊತ್ತಿಲ್ಲ. ಬಟ್ ಯಾರೋ ಹೇಳ್ಕೊಟ್ಟಿದ್ದ ಮಾತನ್ನು ಅವರ ತಂದೆ ಹೇಳಿದ್ರು ಅಂತ ಆ ಮಾತಲ್ಲಿ ನನಗೇನು ಅನ್ನಿಸ್ಲಿಲ್ಲ. ಅವರು ತಮ್ಮ ಅನುಭವದಿಂದನೇ ಹೇಳ್ತಾ ಇದ್ದಾರೆ ಅನ್ನೋ ಫೀಲ್ ಅಂತೂ ನನಗೆ ಬಂತಪ್ಪ. ನಿಮಗೇನು ಬಂತೋ, ನಿಮಗೇನು ಅನ್ನಿಸ್ತೋ ಕಮೆಂಟ್ ಮಾಡಿ ತಿಳಿಸ್ರಿ. ಆಮೇಲೆ ಅವರ ಹೆಂಡತಿ ಹೇಳಿರೋದು, ಚೈತ್ರ ಅವರ ತಾಯಿ ಹೇಳಿರೋದು, ನನ್ನ ಗಂಡ ಮಾನಸಿಕ ಅಸ್ವಸ್ಥನಾಗಿ ಅವನು ರಾತ್ರಿ ಏನು ಮಾತಾಡ್ತಾನೆ ಗೊತ್ತಿಲ್ಲ, ಎಲ್ಲಿ ಹೋಗ್ತಾನೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಆ ಯಪ್ಪನ್ ನೋಡಿದರೆ ಒಂದು ರೀತಿನಲ್ಲಿ ತೊದಲ್ತಾರೆ, ಎಣ್ಣೆ ಹೊಡ್ಕೊಂಡು ಮಾತಾಡ್ತಾವ್ರೇನಪ್ಪ ಅಂತ ಅನ್ಕೋಬೇಕು, ಹಾಗೆ ಮಾತಾಡ್ತಾರೆ. ಆದರೆ ಎಣ್ಣೆ ಹೊಡೆದಿರಲ್ಲ. ಮಾನಸಿಕ ಅಸ್ವಸ್ಥ ಅಂತ ಅನ್ನಿಸ್ಬೇಕು, ಎಣ್ಣೆ ಹೊಡೆದಿಲ್ಲ ಅಂತಂದರೆ ಮಾತಾಡೋ ಶೈಲಿನಲ್ಲಿ ಹಾಗೆ ಅನಿಸುತ್ತೆ. ಆದರೆ ಹಾಗಿಲ್ಲ ಪಾರ್ಟಿ. ಯಾಕೆ ಅಂತಂದರೆ ಮಾತಾಡೋ ಮಾತಲ್ಲಿ ಪರ್ಫೆಕ್ಟಾಗಿ ಮಾತಾಡ್ತಾವ್ರೆ. ಕೋಟಿ ಕೋಟಿ ಹೊಡ್ಕೊಂಡಿದ್ರ ಬಗ್ಗೆ, ಅದನ್ನು ಏನು ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲವೂ ನೀಟಾಗಿ ಎಳೆ ಎಳೆಯಾಗಿ ಬಿಚ್ಚಿಡ್ತಾವ್ರೆ. ಬಟ್ ನನಗೇನು ಹಂಗೆ ಅನ್ಸಲ್ಲ, ಮಾನಸಿಕ ಅಸ್ವಸ್ಥನಾಗಿ ಮಾತಾಡ್ತಾ ಇದ್ದಾನೆ ಅಂತ ನನಗೇನು ಅನ್ಸಲ್ಲ. ಬಟ್ ಬೇಜಾರಿನ ಸಂಗತಿ ಏನಪ್ಪ ಅಂತಂದರೆ ಅವರ ಮನೆಯ ಮರ್ಯಾದೆಯನ್ನು ಅವರೇ ಹರಾಜು ಹಾಕ್ಕೊಳ್ತಾವ್ರೆ ಅಂತ ಬೇಜಾರಾಗುತ್ತೆ. ಬಿಟ್ಟರೆ ಮಾನಸಿಕ ಅಸ್ವಸ್ಥತೆಯಿಂದ ಈ ಅಪ್ಪ ಹೀಗೆ ಮಾತಾಡ್ತಾನೆ ಅಂತ ನನಗೇನು ಅನ್ಸಲ್ಲ. ಮಾನಸಿಕ ಅಸ್ವಸ್ಥತೆ ಇದ್ದರೆ ಚೈತ್ರ ಮೇಲೇ ಯಾಕೆ ಮಾನಸಿಕ ಅಸ್ವಸ್ಥತೆ ಆಗಬೇಕು? ಈಗ ಮಾನಸಿಕ ಅಸ್ವಸ್ಥರಿಗೆ ಚೈತ್ರ ಯಾರು, ಗಾಯತ್ರಿ ಯಾರು, ಸಣ್ಣ ಮಗಳು ಯಾರು, ದೊಡ್ಡ ಮಗಳು ಯಾರು, ಅದೇನು ಭೇದ ಭಾವ ಇರಲ್ಲ. ಎಲ್ಲರಿಗೂ ಒಂದೇ ನಮೂನೆ ಮಾತಾಡ್ತಾರೆ. ಯಾಕೆಂದರೆ ಮಾನಸಿಕ ಅಸ್ವಸ್ಥತೆ, ಹೌದಾ? ಆದರೆ ಈಗ ಹಂಗೆ ಕಾಣಿಸ್ತಿಲ್ವಲ್ಲ, ಪರ್ಟಿಕ್ಯುಲರ್ ಆಗಿ ಚೈತ್ರ ಅವ್ರನ್ನೇ ಟಾರ್ಗೆಟ್ ಮಾಡ್ತಾವ್ರೆ. ಚೈತ್ರ ಅವ್ರು ಹಾಗೆ, ಚೈತ್ರ ಅವ್ರು ಹಿಂಗೆ, ನನ್ನ ದೊಡ್ಡ ಮಗಳು ಒಳ್ಳೆಯವಳು, ಹೀಗೆ ಮಾತಾಡ್ತಾ ಇದ್ದಾರೆ. ಹಾಗಿರುವಾಗ ಮಾನಸಿಕ ಅಸ್ವಸ್ಥ ಅಂತ ನೀವು ಹೆಂಗೆ ನಂಬ್ತೀರಪ್ಪ? ನನಗೇನು ನಂಬಿಕೆ ಬರಲಿಲ್ಲ ಅಮ್ಮ ಹೇಳಿದ್ದು ಮಾತಿನ ಮೇಲೆ. ಆಮೇಲೆ ಕುಡುಕ ಸಿಕ್ಕಾಪಟ್ಟೆ ಕುಡಿತಾರೆ, ಕುಡಿದು ಏನು ಬೇಕಾದ್ರೆ ಮಾತಾಡ್ತಾರೆ ಅಂತ ಹೇಳಿದರು. ಚೈತ್ರ ಅವರು ಕೂಡ ಇದೇ ಮಾತನ್ನೇ ನಿನ್ನೆ ಪುನರುಚ್ಚಾರ ಮಾಡಿದರು. ಅವರೇ ಫಸ್ಟ್ ಹೇಳಿದರು ಬಿಡ್ರಿ. ಬಟ್ ಅವರ ತಂದೆ ಇದಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ನಾನು ಕುಡಿಯೋದಿಲ್ಲ, ನಾನು ಕುಡಿತೀನಿ ಅಂತ ಪ್ರೂವ್ ಆದರೆ ನೀವು ಯಾವ ಡಾಕ್ಟ್ರ್ ಹತ್ರ ಆದರೂ ಕರ್ಕೊಂಡೋಗ್ರಿ, ಪ್ರೂವ್ ಮಾಡಿಸ್ರಿ ನೋಡೋಣ ಅಂತ ಅವ್ರು ಅಂತವ್ರೆ. ಈ ಸಂಸಾರದ ಜಂಜಾಟದಲ್ಲಿ ಪಾಪ ನಲಿಗೆ ಹೋಗ್ತಾ ಇರೋವಂಥವ್ರು ಯಾರು? ಗಾಯತ್ರಿ ಅಂತ ಅನ್ಸುತ್ತೆ. ಇನ್ನು ಆಯಮ್ಮನ್ನು ಹುಡುಕಿಬಿಟ್ರೆ ನಮ್ಮ ಮೀಡಿಯಾದವರಿಗೆ ಒಂದು ಮಟ್ಟಿಗೆ ಸಮಾಧಾನ. ಯಾವ ಸಮಾಧಾನ ಅಂತಂದರೆ, ನಮ್ಮ ಇಂಡಿಯಾದವರು 9 ಕಡೆ ಪಾಕಿಸ್ತಾನದ ಜಾಗಗಳಲ್ಲಿ ಏನು ಕ್ಷಿಪಣಿಗಳನ್ನು ಹಾಕಿ ಢಮ್ ಅನ್ಸಿದ್ರಲ್ಲ, ಢಮ್ ಅನ್ಸಿದ ಮೇಲೆ ಏನು ಓಹ್ ನಾವು ಸಮಾಧಾನವಾಗಿ ಇರ್ಬೋದಪ್ಪ, ಪರವಾಗಿಲ್ಲ, ನಾವು ಪ್ರತಿಕಾರ ತೀರಿಸ್ಕೊಂಡ್ವಿ ಅಂತ ಏನು ಸಮಾಧಾನ ಆಯ್ತಲ್ಲ, ಮೀಡಿಯಾದವರಿಗೂ ಆ ಮಟ್ಟಿಗಿನ ಸಮಾಧಾನ ಆಗ್ಬೋದು ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಗೊತ್ತಿಲ್ಲ. ಓಕೆ, ಇದು ಎಲ್ಲಿವರೆಗೂ ಎಳ್ಕೊಂಡು ಹೋಗುತ್ತೆ ಗೊತ್ತಿಲ್ಲ, ನೋಡೋಣ. ನನಗೆ ಆಯಮ್ಮ ಹೇಳಿದ್ರ ಮೇಲೆ ನಂಬಿಕೆ ಏನು ಬರಲಿಲ್ಲ, ಮಾನಸಿಕ ಅಸ್ವಸ್ಥ ಅಂತ ಏನು ಅನ್ನಿಸ್ಲಿಲ್ಲ, ಕುಡಿದು ಮಾತಾಡ್ತಾನೆ ಅಂತ ಅನ್ನಿಸ್ತು ಒಂದು ಲೆಕ್ಕದಲ್ಲಿ ಒಂದು ಕಡೆ. ಬಟ್ ಆಯಪ್ಪ ನನ್ನನ್ನು ಬೇಕಂದರೆ ಯಾವ ಡಾಕ್ಟ್ರ್ ಹತ್ರನಾದರೂ ಕರ್ಕೊಂಡೋಗಿ ಚೆಕ್ ಮಾಡಿಸ್ರಿ ಅಂತ ಬೇಕ್ರೆ ಹೇಳ್ತವ್ರೆ, ಸವಾಲು ಹಾಕ್ತವ್ರೆ. ಅದ್ರ ಮೇಲೆ ನಾವೇನು ಹೇಳೋಕ್ಕಾಗತ್ತಪ್ಪ. ನೀಟಾಗಿ ಮಾತಾಡ್ತವ್ರೆ, ಬಟ್ ಮಾತು ಸ್ವಲ್ಪ ತೊದಲ್ತಾ ಇದೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ವ್ಯತ್ಯಾಸ ಇಲ್ಲ. ಓಕೆ, ನಿಮಗೇನು ಅನ್ಸುತ್ತೆ, ಯಾರು ಸರಿ ಇದ್ದಾರೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.